ಪಕ್ಷೇತರ ಅಭ್ಯರ್ಥಿಯಾಗಿ ನಿಸಾರ್ ಅಹಮದ್ ಸ್ಪರ್ಧೆ. ಅಂಜುಮಾನ್ ಎ ಇಸ್ಲಾಮಿಯ ಚುನಾವಣೆಗೆ ಪಕ್ಷೇತರ ಅಭ್ಯರ್ಥಿಯಾಗಿ ನಿಸಾರ್ ಅಹಮದ್ ಅವರು ಸ್ಪರ್ಧೆ ಮಾಡುತ್ತಿದ್ದು, ಇದರ ಪ್ರಯುಕ್ತ ಬಿಕೆ ಸುಂದರೇಶ್ ಆಟೋ ಘಟಕದ ವತಿಯಿಂದ ಚಿಕ್ಕಮಗಳೂರು ನಗರದಲ್ಲಿ ಆಟೋ ಜಾಥಾ ನಡೆಸಿದರು. ಪಕ್ಷೇತರ ಅಭ್ಯರ್ಥಿ ನಿಸಾರ್ ಅಹಮದ್ ಅವರು ಮಾತನಾಡಿ, ನಾನು ಅಂಜುಮಾನ್ ಎ ಇಸ್ಲಾಮಿಯ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು, ನನಗೆ ಎಲ್ಲರೂ ಸಹಕರಿಸಿ ನನ್ನನ್ನು ಗೆಲ್ಲಿಸಿ, ನಾನು ಬಡವರ ದೀನದಲಿತರ ಅಭಿವೃದ್ಧಿಗಾಗಿ ಶ್ರಮಿಸುತ್ತೇನೆ ಎಂದು ಹೇಳಿದರು.
ನಮಸ್ಕಾರ, ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತುಹು. ನಮ್ಮ ಅಂಜುಮನ್ ಇಸ್ಲಾಮಿದ ಇಪ್ಪತ್ತು ಅಂಜುಮನ್ ಇಸ್ಲಾಮಿಂದ ಎಲೆಕ್ಷನಿಗೆ ನಾನು ಆಟೋ ಸರ್ಕಲಿಂದ ನಮಗೆ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾನು ನಿಂತಿದ್ದೀನಿ. ಸಪೋಸ್ ಏನಂದರೆ, ಇದು ಈಗ ಬರುವ ಶನಿವಾರ ಎರಡು ಇಪ್ಪತ್ತೆರಡು ಎರಡು ಎರಡು ಸಾವಿರದ ಇಪ್ಪತ್ತೈದರಿಂದ ನಮ್ಮ ಉರ್ದು ಸ್ಕೂಲ್ ಶಾಲೆಯಲ್ಲಿ ಆ, ನಮ್ಮ ಎಲೆಕ್ಷನ್ಗಳು ನಡೀತಾ ನಡೆಯುತ್ತೆ. ನಮ್ಮ ಇದು ಮಸಿ ಇದ್ರದ್ದು ಅಂಜುಮನ್ ಇಸ್ಲಾಂ ಇದು. ಅದಕ್ಕೆ ನಾನೀಗ ಒಂದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಿಂತಿದ್ದೀನಿ. ದಯವಿಟ್ಟು ನನಗೆ ಎಲ್ಲ ನಮ್ಮ ಎಲ್ಲ ಒಂದು ಆ, ಎಲ್ಲರೂ ನನಗೆ ಸಹಕರಿಸ್ಬೇಕಂತ ನಾನು ನಮ್ಮ ತಮ್ಮ ಎಲ್ಲರಿಗೂ ನಾನು ಕೇಳ್ತೀನಿ. ಸಪೋಸ್ ಏನಂದರೆ, ಈ ಎಲೆಕ್ಷನ್ನು ಮೂರು ಸ್- ಮೂರು ವರ್ಷ ಹಾಗೂ ಮೂರು ವರ್ಷಕ್ಕೆ ಒಂದ್ಸತಿ ಈ ಎಲೆಕ್ಷನ್ ನಡೆಯುತ್ತೆ. ಅದಕ್ಕೋಸ್ಕರ ನಾನು ಒಬ್ಬ ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ ಆಗಿ ನಾನು ನಿಂತಿದ್ದೀನಿ. ನಂದು ಸೀರಿಯಲ್ ನಂಬರ್ ಬಂದ್ಬಿಟ್ಟು ಮೂವತ್ತೆಂಟು ಮೂವತ್ತೆಂಟು ಸಿಂಬಲ್ ಬಂದ್ಬಿಟ್ಟು ನಂದು ಆಟೋ ಆಟೋ ಸಿಂಬಲ್ ತಗೊಂಡಿದ್ದೀನಿ. ದಯವಿಟ್ಟು ನನಗೆ ಈ ಸತಿ ನನಗೆ ಈ ಎಲೆಕ್ಷನಲ್ಲಿ ನನಗೆ ಎಲ್ಲ ಗೆಲ್ಸಿ ಜೈಕಲ್ಸಿ ಜೈಕಾರ ಇದು ಮಾಡಿ ಅಂತ ನಾನು ಈ ಈ ಸಂದರ್ಭದಲ್ಲಿ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ದಯವಿಟ್ಟು ಮುಂದಿನ ದಿನಗಳಲ್ಲಿ ಏನು ಏನು ಸೌಲಭ್ಯಗಳು ಇದ್ದಾವೆ, ಏನು ಅಲ್ಲಿಂದ ಏನೇನು ಇದಿದೆ, ಅದೆಲ್ಲ ನಾವು ಬಡವರಿಗೆ ತಲುಪಿಸ್ಬೇಕು. ಇದೇ ರೀತಿ ನಾವು ಮುಂದಿನ ದಿನ ದಿನಗಳಲ್ಲಿ ಆ, ನಾವು ಅತಿ ಹೆಚ್ಚಾಗಿ ನಾವು ಇನ್ನು ನಾವು ಈ ಎಲೆಕ್ಷನ್ನಿಂದು ನಮ್ಮದು ಈಗ ಬರುವ ಇಪ್ಪತ್ತೆರಡು ಎಲೆಕ್ಷನಿಗೆ ನಾವು ಅತಿ ಹೆಚ್ಚಿಂದ ನನಗೆ ಎಲ್ಲರೂ ನನಗೆ ಮತವನ್ನು ಹಾಕಿ ನನಗೆ ಗೆಲ್ಸಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಹೇಳಕ್ಕೆ ಇಷ್ಟಪಡ್ತೀನಿ.
ಈ ಸಂದರ್ಭದಲ್ಲಿ ಬಿಕೆ ಸುಂದರೇಶ್ ಆಟೋ ಘಟಕದ ಚಾಲಕರು ಉಪಸ್ಥಿತರಿದ್ದರು.